ಮೂರು ಸಮುದ್ರ ಯಾವ್ಯಾವು ಅಂತ ಕೇಳಿದ್ರೆ, ಒಂದು ಕೆಂಪು ಸಮುದ್ರ, ಒಂದು ಕಪ್ಪು ಸಮುದ್ರ, ಒಂದು ಬಿಳಿ ಸಮುದ್ರ. ಆದ್ರೆ ಅಷ್ಟು ದೂರ ಹೋಗಿ ನೋಡಿದ್ರೊಳಗ ಅರ್ಥ ಇಲ್ಲ ಅಂತ ಅನಿಸ್ತದ. ಆ ಮೂರು ಸಮುದ್ರಗಳು ಎಲ್ಲಿ ಕೂಡ್ಯಾವು ಅಂದ್ರೆ ತೇರದಾಳದ ಪ್ರಭುದೇವರ ದೇವಸ್ಥಾನದೊಳಗನ ಕೂಡ್ಯಾವು. ಮ್ಯಾಲೆ ಕುಂತದ್ದೆಲ್ಲ ಕೆಂಪು ಸಮುದ್ರ, ಈ ಕಡೆ ಕುಂತದ್ದೆಲ್ಲ ಬಿಳೆ ಸಮುದ್ರ, ಎದುರಿಗೆ ಕುಂತದ್ದೆಲ್ಲ ಕಪ್ಪು ಸಮುದ್ರ. ಮೂರು ಸಮುದ್ರಗಳ ಸಮ್ಮಿಲನ ಎಲ್ಲಿ ಆಗೈತಿ? ತೇರದಾಳ ಪ್ರಭುದೇವರ ಮಠದಲ್ಲಿನೇ ಆಗ್ಯದ ನೋಡ್ರಿ. ಪ್ರಭುದೇವರ ದೇವಸ್ಥಾನದ ಲೋಕಾರ್ಪಣದ ಕಾರ್ಯಕ್ರಮದ ವಿಶೇಷ ಅಂಗವಾಗಿ ಒಂದು ತಿಂಗಳ ಕಾಲ ಭೀಮಕವಿಯ ಬಸವ ಪುರಾಣ ಪೂಜ್ಯ ಮಹಂತ ಪ್ರಭು ಮಹಾಸ್ವಾಮಿಗಳು ನೆರವೇರಿಸಿಕೊಟ್ರು. ಪುರಾಣಗಳಲ್ಲಿ ನಾಲ್ಕು ಭಾಗವಾಗಿ ವಿಂಗಡಿಸ್ತಾರೆ. ಒಂದು ವೈದಿಕ ಪುರಾಣ, ಎರಡನೇದು ಪೆರಿಯ ಪುರಾಣ, ಮೂರನೇದು ಜೈನ ಪುರಾಣ, ನಾಲ್ಕನೇದು ವೀರಶೈವ ಅರ್ಥಾತ್ ಲಿಂಗಾಯತ ಪುರಾಣ. ವ್ಯಾಸನ ಹದಿನೆಂಟು ಪುರಾಣಗಳು ಬಹಳ ಅದ್ಭುತವಾಗಿ ಬಂದು ಅದೊಂದು ಕಾಲ. ಆ ಕಾಲ ದಾಟಿದ ಮೇಲೆ ಜೈನ ಪುರಾಣಗಳು, ಅನಂತ ತೀರ್ಥಂಕರ ಪುರಾಣಗಳು, ಕಾವ್ಯಗಳು ಈ ನಾಡಿನ ಉದ್ದಗಲಕ್ಕೂ ನಡ್ಕೊಂಡು ಬಂದು, ಅದಾದ ಮೇಲೆ ಪೆರಿಯ ಪುರಾಣ, ಅರವತ್ತ್ಮೂರು ಪುರಾತನರ ಪುರಾಣಗಳು, ಚರಿತ್ರೆಗಳು ಈ ನಾಡಿನ ತುಂಬೆಲ್ಲ ನಡ್ಕೊಂಡು ಬಂದು, ಬಹುಶಃ ಹದಿನಾಲ್ಕನೇ ಶತಮಾನದಿಂದ ಹನ್ನೆರಡನೇ ಶತಮಾನದಿಂದ ಯಾವುದಾದ್ರೂ ಪುರಾಣಗಳು ಬಂದಾವು ಅಂತಂದ್ರೆ ಅದು ವೀರಶೈವ ಪುರಾಣ ಅರ್ಥಾತ್ ಲಿಂಗಾಯತ ಪುರಾಣ. ಆ ಲಿಂಗಾಯತ ಪುರಾಣಗಳಲ್ಲಿನೇ ಮೊಟ್ಟ ಮೊದಲನೇ ಪುರಾಣ ಯಾವುದಾದ್ರೂ ಇದ್ರೆ ಅದು ಭೀಮಕವಿಯ ಬಸವ ಪುರಾಣ.
ಪಾಲ್ಕುರ್ಕಿ ಸೋಮನಾರಾಧ್ಯರು ಮೊಟ್ಟ ಮೊದಲನೇದಾಗಿ ತೆಲುಗಿನೊಳಗೆ ಆ ಪುರಾಣವನ್ನು ಬರೆದರೆ ಅದನ್ನು ಮತ್ತೆ ಕನ್ನಡಕ್ಕೆ ತರ್ಜಿಮ್ಗೊಳಿಸಿರ್ತಕ್ಕಂಥ ಹಿರಿಯ ಕವಿಗಳು ಯಾರಾಗಿದ್ರೆ ಅವರು ಭೀಮಕವಿ. ಅಂಥ ಭೀಮಕವಿಯ ಬಸವ ಪುರಾಣವನ್ನು ಬಹಳ ಸ್ವಾರಸ್ಯವಾಗಿ ಅದ್ಭುತವಾಗಿ ಬಸವಣ್ಣನ ಜನನ, ಬೆಳವಣಿಗೆ, ಕಪ್ಪಡಿ ಸಂಗಮದಲ್ಲಿ ಕಾಲ, ಕಲ್ಯಾಣ ಇತ್ಯಾದಿಗಳನ್ನು ಒಳಗೊಂಡ ಅದ್ಭುತ ಚಿತ್ರವನ್ನು ಒಂದು ತಿಂಗಳಲಾಗಾಯಿತು ಒಂದು ಚಲೋ ಮೂವತ್ತು ದಿವಸ ಧಾರಾವಾಹಿ ತೋರಿಸ್ದಂಗೆ ಪೂಜ್ಯ ಶೇಗುಣಸಿ ಮಹಾಸ್ವಾಮಿಗಳು ನಿಮಗೆಲ್ಲ ಹೇಳ್ಯಾರ ಅಂತ ತಿಳ್ಕೊಂಡು ಹೇಳಿ ಸಾವಿರ ಸಾವಿರ ಗಟ್ಟಲೆ ಹೆಣ್ಮಕ್ಳು, ಸಾವಿರ ಸಾವಿರ ಗಟ್ಟಲೆ ಗಂಡ್ಮಕ್ಳು ಇವತ್ತು ಸೇರಿ ವೇದಿಕೆಯಲ್ಲಿ ಕುಳಿತು ಅನುಭವವನ್ನು ಕೇಳ್ತೀರಿ ಅನ್ನೋದಕ್ಕೆ ಅವರ ಪುರಾಣವೇ ಜ್ವಲಂತ ಸಾಕ್ಷಿ ಅಂತ ಹೇಳಿದರೆ ತಪ್ಪಾಗಲಿಲ್ಲ. ಅಂತ ಅದ್ಭುತ ಪುರಾಣವನ್ನು ಪೂಜ್ಯ ಶೇಗುಣಸಿ ಮಹಾಸ್ವಾಮಿಗಳು ಇಲ್ಲಿ ನೆರವೇರಿಸಿಕೊಟ್ರು. ಬಸವಣ್ಣ ಹತ್ತಿಪ್ಪತ್ತು ವರ್ಷಗಳಲ್ಲಿ ಕಲ್ಯಾಣವನ್ನು ಕೇಂದ್ರವನ್ನಾಗಿರಿಸಿಕೊಂಡು ಅದ್ಭುತ ಕ್ರಾಂತಿಯನ್ನು ಮಾಡಿದರು. ಬಹುಶಃ ಹತ್ತಿಪ್ಪತ್ತು ವರ್ಷಗಳ ಕ್ರಾಂತಿಯ ಪ್ರತಿಫಲ ಏನು ಅಂತ ಕೇಳಿದ್ರೆ ಒಂದೇ ಮಾತಿನಾಗ ಸತ್ಯ ನುಡಿಯುವುದೇ ಸ್ವರ್ಗವಾಯ್ತು. ರಿಸಲ್ಟ್ ಏನಪ್ಪ? ಕಲ್ಯಾಣದ ರಿಸಲ್ಟ್ ಏನು, ಫಲ ಏನು, ಪ್ರತಿಫಲ ಏನು ಅಂತ ಕೇಳಿದ್ರೆ ಸತ್ಯ ನುಡಿಯುವುದೇ ಸ್ವರ್ಗವಾಯ್ತು, ಮಿಥ್ಯ ನುಡಿಯುವುದೇ ನರಕವಾಯ್ತು, ಆಚಾರವೇ ಸ್ವರ್ಗವಾಯ್ತು, ಅನಾಚಾರವೇ ನರಕವಾಯ್ತು. ಅಷ್ಟೇ ಅಲ್ಲ, ಗುಡಿಸಲದಲ್ಲಿ ವಾಸಿಸುವಂಥ, ಚಪ್ಪಲಿ ಹೊಲಿಯುವಂಥ ಹರಳಯ್ಯ ಕಕ್ಕಯ್ಯಾದಿಗಳು ಕೂಡ ಪ್ರಭುದೇವರ ಸರಿಸಮಾನ ಕೂಡುವಂಥ ಧನ್ಯತೆಯನ್ನು, ಯೋಗ್ಯತೆಯನ್ನು ಪಡೀತು. ಇದು ಬಸವಣ್ಣನ ಕ್ರಾಂತಿ, ಬಸವಣ್ಣನ ಸಾಧನೆ. ಸೂಳೆ ಸಂಕವ್ಯ ಮಾಯಾದೇವಿ ಕಲಾವತಿಯಂಥ ಪ್ರಸಿದ್ಧ ವೇಶ್ಯೆಯರು ಕೂಡ ಮಹಾದೇವಿ ಮುಕ್ತಾಯಿಯವರ ಸರಿಸಮಾನ ಕೊಡುವಂಥ ಧನ್ಯತೆಯನ್ನು ಪಡೀತು. ಆದರೆ ದುರ್ದೈವ, ಬಸವಣ್ಣ ಒಂದು ಕೆಳಮಟ್ಟದ, ಒಂದು ಉನ್ನತ ಮಟ್ಟದ ಮದುವೆ ಸಂಬಂಧವನ್ನು ಏನು ಮಾಡಿಸಿದ ಆಚಾರ ತಳಹದಿಯ ಮೇಲೆ ಅದು ಒಂದೇ ಒಂದು ಸಣ್ಣ ಕಾರಣದಿಂದ ಏನಾತು ಅಂದರೆ ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು. ಆ ಕ್ರಾಂತಿಗೆ ಏನು ತ್ಯಾಗ ಮಾಡಬೇಕಾಯ್ತು ಬಸವಣ್ಣ ಅಂದರೆ ಪ್ರಧಾನಮಂತ್ರಿ ಪಟ್ಟವನ್ನೇ ತ್ಯಾಗ ಮಾಡಬೇಕಾಯ್ತು. ಹೆಣಗಳ ರಾಶಿನೇ ಬಿದ್ದು ಸ್ಮಶಾನ ಶಾಂತಿ ಆವರಿಸ್ತು. ಒಳಗೆಲ್ಲ ಜ್ವಾಲಾಮುಖಿ, ಹೊರಗೆಲ್ಲ ಚಂದ್ರನ ಹಾಗೆ ಮುಖ ಮಾಡಿಕೊಂಡು ಬಸವಣ್ಣ ಗಡಿಪಾರಾಜ್ಞೆಯನ್ನ ಹೊರಡಿಸಿದ ಬಿಜ್ಜಳನ ಅನುತೆಯಂತೆ ಹೊರಗೆ ಬಂದ. ಇಡೀ ಶರಣ ಸಮೂಹವೇ ಬೆನ್ನತ್ತು ಬಸವಣ್ಣನ ಹಿಂದೆ. ಬಹುಶಃ ಜಯಪ್ರಕಾಶ್ ನಾರಾಯಣ ಜನತಾ ಪಕ್ಷವನ್ನು ಕಟ್ಟಿ ವರ್ಷ ಆರು ತಿಂಗಳ ಆಳಿಸಿ ಅವನ ಕಣ್ಣೆದುರಿಗೆ ಆ ಪಕ್ಷ ಹೊಡೆದಾಡಿ ಚಲ್ಲಾಪಿಲ್ಲಿ ಆದಾಗ ಎಷ್ಟು ನೋವಾಗಿತ್ತೋ ಅದರ ಸಾವಿರ ಪಟ್ಟು ಬಸವಣ್ಣಗೆ ನೋವಾಗಿ. ಆದರೂ ಬಸವಣ್ಣ ಚಂದ್ರನಾಗ ಮುಖ ಮಾಡಿಕೊಂಡು ತನ್ನ ಅಡಿಯನಾಗಿರುವಂಥ ಸಾಕ್ಷಾತ್ ಬೃಹಸ್ಪತಿ ಚನ್ನಬಸವಣ್ಣನನ್ನು ಕರೆದು ತಲೆ ಮೇಲೆ ಕೈಯಾಡಿಸಿ, ಬೆನ್ನ ಮೇಲೆ ಕೈಯಾಡಿಸಿ, ಚನ್ನಬಸವಣ್ಣ, ನಾನು ಬಂದ ಕಾರ್ಯಕ್ಕೆ ನೀನು ಬಂದೆ, ನೀನು ಬಂದ ಕಾರ್ಯಕ್ಕೆ ನಾನು ಬಂದೆ, ನಾನು ನೀನು ಬಂದ ಕಾರ್ಯ ಪ್ರಭುದೇವರು ಬಂದರು, ನಾನು ಪ್ರಣತೆಯಾದೆ, ನೀನು ತೈಲವಾದೆ, ಪ್ರಭುದೇವರು ಜ್ಯೋತಿಯಾದರು. ಪ್ರಣತೆ ಒಡೆದಿತ್ತು, ಎಣ್ಣೆ ಚೆಲ್ಲಿತ್ತು, ದೀಪ ಆರಿತ್ತು, ಕಲ್ಯಾಣವೇ ಹಾಳಾಗಿತ್ತು ಕೂಡಲ ಸಂಗಮ ದೇವ ಅಂತ. ಬಸವಣ್ಣ ಇಡೀ ಕಲ್ಯಾಣದ ಕ್ರಾಂತಿಯ ಚಿತ್ರವನ್ನು ಇದೊಂದು ವಚನದಲ್ಲಿ ಹಿಡಿದು ಇಟ್ಟು ಹೇಳ್ತಾನೆ. ಆ ಕಾಲವೇನೋ ದಾಟಿ ಹೋಯಿತು. ಬಹುಶಃ ಆ ಕ್ರಾಂತಿ ಮತ್ತೆ ಹೊತ್ತಿಸ್ಲಿಕ್ಕೆ ಎಷ್ಟು ನೂರು ವರ್ಷ ಹಿಡಿತು ಅಂದರೆ ಮತ್ತೆ ಎರಡು ನೂರ ಐವತ್ತು ವರ್ಷ ಹಿಡಿತು. ಎರಡು ನೂರ ಐವತ್ತು ವರ್ಷದಿಂದ ಎಲ್ಲಿ ಎಲ್ಲಿ ಮತ್ತೆ ಕಲ್ಯಾಣ ಪ್ರಾರಂಭ ಆಯಿತು ಅಂದರೆ ಹಂಪಿ ವಿಜಯನಗರ ಪ್ರೌಢದೇವರಾಯನ ಕಾಲದಲ್ಲಿ ಪ್ರಾರಂಭ ಆಯಿತು. ಅದರ ನಂತರದಲ್ಲಿ ತೋಂಟದ ಸಿದ್ಧಲಿಂಗರ ಕಾಲದಲ್ಲಿ ಪ್ರಾರಂಭ ಆಯಿತು.
ಇವತ್ತ ಆ ಪರಂಪರೆ ಇವತ್ತು ಕೂಡ ಉಳ್ಕೊಂಡು ಬೆಳಕೊಂಡು ಇವತ್ತು ಹೋಗ್ತದೆ. ಅಂಥ ದಿವ್ಯ ಪರಂಪರೆಯಲ್ಲಿನೇ ಪ್ರಭುದೇವರು ತಮ್ಮ ಇಡೀ ಸಮಗ್ರ ಅಸೇತು ಹಿಮಾಚಲದ ಸಂಚಾರದಲ್ಲಿ ಪಾದ ಸ್ಪರ್ಶವನ್ನು ಮಾಡಿರುವಂಥ ತಪೋಭೂಮಿ ಯಾವುದಾದ್ರೂ ಇದ್ದರೆ ಅದು ತೇರದಾಳದ ಪ್ರಭುದೇವರ ದೇವಸ್ಥಾನ ಅಂತ ಅನ್ನೋದನ್ನು ಬೇರೆ ಹೇಳಬೇಕಾಗಿಲ್ಲ ಅಂತ ಹೇಳಿನೇ ಇವತ್ತು ಇಂಥ ಅತ್ಯದ್ಭುತವಾಗಿರುವಂತಹ ಕಾರ್ಯಕ್ರಮ ಬಸವಪುರಾಣ, ಮಹಿಳಾ ಗೋಷ್ಠಿ, ಸಂಗೀತ ಗೋಷ್ಠಿ, ಒಂದ ಎರಡ ದೊಡ್ಡದೊಂದು ಭಕ್ತಿಯ ಅಟಂಬಾಂಬ ಹಾಕಿದಂಗಾಗೈತಿ ತೇರದಾಳದೊಳಗೆ. ಅಂತ ಅದ್ಭುತ ಕಾರ್ಯಕ್ರಮ. ಇಂಥ ವಿಶೇಷ ಕಾರ್ಯಕ್ರಮದಲ್ಲಿ ಅನೇಕರು ಈಗಾಗಲೇ ಮಾತಾಡಿದ್ದಾರೆ. ಸಮಯ ಬಹಳ ಆಗಿರೋದ್ರಿಂದ ನಾನು ಹೆಚ್ಚು ಮಾತಾಡಂಗಿಲ್ಲ. ಇಂಥ ವಿನೂತನ ವಿಶೇಷ ಕಾರ್ಯಕ್ರಮಕ್ಕೆ.
ಆದಿ ಶಿವಶರಣರನ್ನು ಸ್ಮರಿಸಿಕೊಂಡು ಸುಕ್ಷೇತ್ರವಾಗಿರುವಂತಹ ಈ ಒಂದು ತೇರದಾಳ ಪಟ್ಟಣದ ಅಲ್ಲಮ ಪ್ರಭುಲಿಂಗೇಶ್ವರ ದೇವಸ್ಥಾನದ ಉದ್ಘಾಟನೆಯ ಶುಭ ಸಂದರ್ಭದಲ್ಲಿ ಇವತ್ತಿನ ಸಮಾರಂಭದ ವೇದಿಕೆಯ ಮೇಲೆ ದಿವ್ಯ ಸನ್ನಿಧಾನವನ್ನು ವಹಿಸಿರುವಂತಹ ಯಡಿಯೂರು ಜಗದ್ಗುರು ತೋಂಟದ ಸಿದ್ಧಲಿಂಗೇಶ್ವರ ಸಂಸ್ಥಾನ ಮಠದ ಮಹಾಸನ್ನಿಧಿಯವರಾದ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಪೂಜ್ಯರ ಪಾದಗಳಿಗೆ ವಂದಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಧಾರವಾಡ ಮುರುಘಾಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರ ಪಾದಗಳಲ್ಲಿ ವಂದಿಸಿ, ಹಂದಿಗುಂದ ಪರಮಪೂಜ್ಯರ ಪಾದಗಳಲ್ಲಿ, ಅಥಣಿಯ ಮೋಟಗಿ ಮಠದ ಪರಮಪೂಜ್ಯರ ಪಾದಗಳಲ್ಲಿ, ಚಿಮ್ಮಡದ ಪೂಜ್ಯರಲ್ಲಿ, ಉಳಿದಂತೆ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯರ ಸನ್ನಿಧಾನಕ್ಕೆ ಶರಣೆಂದು, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಇಷ್ಟೊಂದು ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಈ ನೆಲದಲ್ಲಿನೇ ಒಂದು ಕ್ರಾಂತಿಯನ್ನು ಮಾಡಿರುವಂತಹ ಆತ್ಮೀಯ ಪೂಜ್ಯರಾದ ನಮ್ಮ ಅಂತರಂಗದ ಗೆಳೆಯರಾಗಿರುವಂತಹ ಪೂಜ್ಯ ಶ್ರೀ ಡಾಕ್ಟರ್ ಮಹಂತ ಪ್ರಭು ಮಹಾಸ್ವಾಮೀಜಿಯವರ ಸನ್ನಿಧಾನಕ್ಕೆ ಶರಣೆಂದು, ಸಮಸ್ತ ಸದ್ಭಕ್ತರು ಅನ್ಲಿಕ್ಕೆ ತುಂಬ ಅಭಿಮಾನ ಮತ್ತು ಹೆಮ್ಮೆ ಅನ್ನಿಸ್ತದೆ. ನಾವೆಲ್ಲ ಈ ನಾಡಿನಲ್ಲಿ ಭಕ್ತರು ಹೆಂಗಿರಬೇಕು ಅನ್ನೋದನ್ನು ನಾವು ಎಲ್ಲಾದರೂ ನೋಡಬೇಕಾಗಿದ್ರೆ ತೇರದಾಳಕ್ಕೆ ಬರಬೇಕು. ಸಂಘಟನೆ ಅನ್ನೋದನ್ನು ಯಾರಿಂದ ಕಲಿಬೇಕು ಅಂತಂದ್ರೆ ನಮ್ಮ ಮಹಾಂತ ಪ್ರಭು ಮಹಾಸ್ವಾಮಿಗಳಿಂದ ಕಲಿಬೇಕು ಅನ್ನುವಂತಹ ರೀತಿಯಲ್ಲಿ ಇಲ್ಲಿ ಒಂದು ಬಹಳ ದೊಡ್ಡ ವಾತಾವರಣವನ್ನು ನಮ್ಮ ಪೂಜ್ಯರು ನಿರ್ಮಾಣ ಮಾಡಿದ್ದಾರೆ. ನಾವೆಲ್ಲ ಪರಮ ಪೂಜ್ಯರಿಗೆ ಆಮಂತ್ರಣ ಕೊಡಕ್ಕೆ ಹೋದಾಗ ಪೂಜ್ಯರ ಎಲ್ಲ ಚಿತ್ತ ಇಲ್ಲೇ ಇರ್ತಿತ್ತು ನಮ್ಮ ಮಹಾಂತ ಮಹಾಸ್ವಾಮೀಜಿ ಅವ್ರದ್ದು. ಯಾಕಂತಂದರೆ ಇಲ್ಲಿಯ ಪ್ರತಿಯೊಂದು ವ್ಯವಸ್ಥೆಯನ್ನು ಮಾಡುವಂತಹ ನಿಟ್ಟಿನಲ್ಲಿ ಅವರು ಚಿಂತನೆಯನ್ನು ಮಾಡ್ತಾ ಇದ್ರು. ಆದರೆ ಅವರಿಗೆ ಒಂದು ವಿಶ್ವಾಸ ಇತ್ತು, ನಮ್ಮ ಜನ ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದರೂ ಕೂಡ ಅದನ್ನು ಅದ್ಭುತವಾಗಿ ಮಾಡ್ತಾರೆ ಅನ್ನುವಂತಹ ಒಂದು ವಿಶ್ವಾಸ ಇತ್ತು. ಆ ವಿಶ್ವಾಸಕ್ಕೆ ಧ್ವನಿಯಾಗಿ ನಿಂತವರು ಯಾರಾದರೂ ಇದ್ದರೆ ಅದು ತೇರದಾಳದ ಸಮಸ್ತ ಸದ್ಭಕ್ತರು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ಸಾಯಂಕಾಲ ನಾಲ್ಕು ಗಂಟೆಯಿಂದ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಪಾಲ್ಗೊಂಡಿದ್ದೀರಿ. ಇತಿಹಾಸದಲ್ಲಿ ಪೂಜ್ಯರು ಹೇಳಿದ ಹಾಗೆ ಇದೊಂದು ಅಪರೂಪದ ಗಳಿಗೆ. ಯಾಕಂತಂದರೆ ಈ ಒಂದು ದೇವಸ್ಥಾನದ ಉದ್ಘಾಟನೆ ಅಲ್ಲಮ ಪ್ರಭುಲಿಂಗೇಶ್ವರರ ಒಂದು ಕರ್ತೃಗದ್ದಿಗೆಯ ಗುರುಭವನದ ಲೋಕಾರ್ಪಣೆ, ಗುರುಮಂದಿರದ ಲೋಕಾರ್ಪಣೆ, ಅದು ನಮ್ಮ ದಿನಮಾನದಲ್ಲಿ ನಾವಿರುವಂತಹ ದಿನಮಾನದಲ್ಲಿ ಬಂದಿರೋದು ಕೂಡ ಅದು ನಮ್ಮೆಲ್ಲರ ಒಂದು ಪುಣ್ಯ ವಿಶೇಷಣೆ ಸರಿ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ಸಮಾರಂಭಕ್ಕೆ ಸಾಕ್ಷಿಯಾಗಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ತಾವೆಲ್ಲ ಅತ್ಯಂತ ಪುಣ್ಯಶಾಲಿಗಳು ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಪೂಜ್ಯರು ಗುರುಗಳು ಧಾರವಾಡದ ಪೂಜ್ಯರು ಹಾಗೇನೆ ನಮ್ಮ ಗದುಗಿನ ಮಹಾಸನ್ನಿಧಿಯವರ ಆಶೀರ್ವಚನ ಇರೋದ್ರಿಂದ, ಉಳಿದಂತೆ ಹಲವಾರು ಪರಮ ಪೂಜ್ಯರು ಆಶೀರ್ವಚನವನ್ನು ಮಾಡೋದ್ರಿಂದ ಇಲ್ಲಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಪರಮ.